ಜೈ ಮಂಗಲಂ ಜೈ ನಮಃ ಪಾರ್ವತಿ
ವಿಷಕಾರಕ ಶಾಂಪೂ ಸಾಬೂನುಗಳನ್ನು ಹಚ್ಚಿ ಇಲ್ಲಿರ್ತಕ್ಕಂಥ ಪವಿತ್ರವಾದ ಗಂಗೆಯನ್ನ ಮಲಿನಗೊಳಿಸ್ತಕ್ಕಂಥ, ಅದು ನೀರಷ್ಟೇ ಮಲಿನ ಆಗೋದಿಲ್ಲ, ಅದರಲ್ಲಿ ಇರ್ತಕ್ಕಂಥ ಜೀವ ಜಂತುಗಳು ಕೂಡ ಹಾವು ನೋವು ಹಾದಿಯಲ್ಲಿ ಬರ್ತಾವ. ಅವು ನಾವ್ ಹೆಂಗ ಜೀವ ನಮ್ದು, ಅವುಗಳ ಜೀವ. ಅದಕ್ಕಾಗಿ ವಿಷಕಾರಿ ನೀರಿನಿಂದ ಅವು ಸಂಕ್ರಮಣ ಕಾಲದಲ್ಲಿ ಒಂದು ಶಾಂಪು ಅದು 100 ಗ್ರಾಮ್ನಷ್ಟು ವಿಷವನ್ನ ನೀರಿನಲ್ಲಿ ಬಿಡ್ತದೆ. ಹಂಗೆ ಕೋಟಿ ಕೋಟಿ ಜನ ಸ್ನಾನ ಮಾಡೋದ್ರಿಂದ ಬಹಳಷ್ಟು ನೀರು ವಿಷಕಾರಿಯಾಗಿ ಜಲಜೀವನ ಜಂತುಗಳು ನಾಶವಾಗ್ತಕ್ಕಂಥ ಸಂದರ್ಭದಲ್ಲಿ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಈ ಕಡಲೆ ಹಿಟ್ಟನ್ನ ಹಚ್ಚಿ ಸ್ನಾನ ಮಾಡೋದ್ರಿಂದ ಇದು ನಮ್ಮ ಮೈ ಸ್ವಚ್ಛ ಆಗ್ತದ, ನಮ್ಮ ಚರ್ಮಕ್ಕೆ ತೊಂದರೆ ಆಗೋದಿಲ್ಲ. ಇದ್ದಾಗ ಜೀವವನ್ನ ಬದುಕಿಸಿದಂಗ ಜೀವಾಳಗಳನ್ನ ಬದುಕಿಸಿದಂತ ಕಾರ್ಯವನ್ನ ನಮ್ಮ ವರದಶ್ರೀ ಹುಬ್ಬಳ್ಳಿಯ ವರದಶ್ರೀ ಫೌಂಡೇಶನ್ ಅವರು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲರಿಗೆ ಇಡೀ ದೇಶದಲ್ಲಿ ಈ ನಾಡಿನಲ್ಲಿ ಕಡಲೆ ಹಿಟ್ಟನ್ನ ಪೊಟ್ಟಣವನ್ನ ಮಾಡಿ ಎಲ್ಲರಿಗೆ ಕೊಡಾಕ್ ಬಂದಾರ. ಬಹುಶಃ ನಾವು ಇವತ್ತು ಬೇರ್ಗಟ್ಟೆಯಲ್ಲಿ ಪಾಕೆಟ್ ಇಲ್ಲದಕ್ಕ ಬೇರೆ ಅಲ್ಲೇ ತರಿಸಿ ಪಟ್ಟಣದಲ್ಲಿ ಕಟ್ಟಿಕೊಟ್ಟು ಕೆಲವೊಂದಿಷ್ಟು ಜನರಿಗೆ ಸ್ನಾನ ಮಾಡಿಸಿದ್ವಿ. ಇಲ್ಲಿ ತರಿಸಿ ನಾವು ಕೊಡ್ಬೇಕು ಅಂತ ಹೇಳಿ ಇಲ್ಲಿ ನಿರ್ಣಯ ಮಾಡಿದ್ವಿ. ಇವರೆಲ್ಲ ಬಂದ್ರು. ಇದನ್ನೆಲ್ಲ ನೋಡಿದ ಮೇಲೆ ನಮಗೂ ಖುಷಿ ಆಯ್ತು. ನಮ್ಮ ಪಾಟೀಲ್ ಅವರು ಪರಿಸರ ಪ್ರೇಮಿಗಳು. ಇದ್ರ ಜೊತೆಗೆ ನಮ್ಮ ನರಗುಂದ APMC ಮಾಜಿ ಅಧ್ಯಕ್ಷ ನಮ್ಮ ಶಂಕರಗೌಡರು ಬಂದಾರ. ಅವರನ್ನ ಅಭಿನಂದಿಸೋದ್ರ ಜೊತೆಗೆ ಶಿವಪ್ಪ ವಾಲಿ ಅವ್ರು ಬಂದಾರ, ನಮ್ಮ ನರಗುಂದ ಬಂದಾರ, ಇನ್ನು ಬಹಳಷ್ಟು ಜನ ಬಂದಾರ. ಅದಕ್ಕಾಗಿ ವರದಶ್ರೀ ಫೌಂಡೇಶನ್ ಅವರು ನಮ್ಮ ನರಗುಂದ ಹಿರೇಮಠದ ಪಟ್ಟದೇವರು ಅವರು ಬಹಳಷ್ಟು ಪಾಲುದಾರರಾಗಿ ಅವರ ಸಂಸ್ಥೆಯನ್ನ ಬೆಳೆಸ್ತಾ ಇರ್ತಕ್ಕಂಥವ್ರು, ಗೋ ಉತ್ಪನ್ನಗಳನ್ನ ಸಮಾಜಕ್ಕೆ ಪರಿಸ್ತಾ ಇರ್ತಕ್ಕಂಥವ್ರು. ಹಾಗಾಗಿ ನಮ್ಮ ಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯರನ್ನ ವರದಶ್ರೀ ಫೌಂಡೇಶನ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ರೆಡ್ಡಿಯವರನ್ನ ನಾನು ಅಭಿನಂದಿಸ್ತೇನೆ. ಅವರ ನಮ್ಮ ಪರಿಚಯ ಬಹಳಷ್ಟು ಇರೋದ್ರಿಂದ ಬಹುಶಃ ಇಲ್ಲಿ ಆಮೇಲೆ ತರಿಸಿ ಕೊಟ್ರಾತು ಅಂತ ನನ್ನ ವಿಚಾರದಲ್ಲಿ ಇದ್ವಿ. ಮಾತುಗಳ ಮುಗಿದ ಮೇಲೆ ಅವಾಗಲೇ ಬಂದಾವಂತಂದ್ರ ಈ 100 ವರ್ಷದ ಸೇತುವೆಯ ಶತಮಾನೋತ್ಸವಕ್ಕೆ ಸಂಭ್ರಮಕ್ಕೆ ಇದೊಂದು ಕಡಲೆ ಹಿಟ್ಟಿನ ಸಂಭ್ರಮ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆ ಫೌಂಡೇಶನ್ ಅವರಿಗೆ ತಂದು ಇವನ್ನ ಸರಬರಾಜು ಮಾಡಿರ್ತಕ್ಕಂಥ ಎಲ್ಲ ಈ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ, ತಾವ್ಯಾರು ಸ್ನಾನ ಮಾಡುವಂತವರು ಈ ಹಿಟ್ಟನ್ನು ಹಚ್ಚಿಕೊಂಡೇ ಸ್ನಾನ ಮಾಡಿ ನಮ್ಮ ಚರ್ಮವನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ಆರೋಗ್ಯವನ್ನು ರಕ್ಷಣೆ ಮಾಡೋದ್ರ ಜೊತೆಗೆ ನೀರಿನಲ್ಲಿರ್ತಕ್ಕಂಥ ಜೀವ ಜಲಗಳು ಅವು ಬಹಳ ಮುಖ್ಯ. ಅವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಇವತ್ತು ಆಗಿದೆ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಿ.
ಇರ್ತಕ್ಕಂಥ ದೇವರ ಸ್ವರೂಪಗಳಾಗಿರ್ತಕ್ಕಂಥ ಮಹಾಸ್ವಾಮಿಗಳ ಪಾದಾಂಗದಲ್ಲಿ ಶತಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಒಂದು ಶತಮಾನೋತ್ಸವದ ಇದು ಪ್ರೀತಿ ಅಂದ್ರೆ ಇದೊಂದು ಮಲಪ್ರಭಾ ಎರಡು ಗದಗ ಮತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ಗಡಿ ರೇಖೆ ಆಗಿರ್ತಕ್ಕಂಥದ್ದಲ್ಲಿ ಹರಿದಿರತಕ್ಕಂಥ ಮಲಪ್ರಭಾ ನದಿಯ ಒಂದು ಏನು ಬ್ರಿಡ್ಜ್ ಅದ, ಇವತ್ತಿಗೆ 100 ವರ್ಷ ಪೂರೈಸುವುದರಿಂದ ಶತಮಾನೋತ್ಸವವನ್ನು ಶ್ರೀಗಳ ಒಂದು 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 ಅವರ ಆಶೀರ್ವಾದದೊಂದಿಗೆ ಇವತ್ತು ನೆರವೇರಿಸಿದ್ದು ನಮ್ಗೆ ಎರಡೂ ಜಿಲ್ಲೆಯ ಒಂದು ಸುದೈವ ಮತ್ತು ನಿಮ್ಮೆಲ್ಲರ ಒಂದು ಸುದೈವ ಅನ್ನುವಂಥ ಮಾತನ್ನ ನಾನು ಇಲ್ಲಿ ಹೇಳಿಕ್ ಬಯಸ್ತೇನೆ. ಅಪವಾದದಿಂದ ನನಗೆ ಹೆಚ್ಚು ಮಾತಾಡ್ಲಿಕ್ಕೆ ಬರುದು, ಯಾಕಂದ್ರೆ ಅಪವಾದದ ಆಶೀರ್ವಾದ ಮುಖ್ಯ. ಅದಕ್ಕೆ ನನಗೆ ಎರಡು ಮಾತು ಮಾತಾಡ್ಲಿಕ್ಕೆ ಅಷ್ಟೇ ನಾ ಇಚ್ಛೆ ಪಡ್ತೀನಿ. ಇದು ನಮ್ದ ವರಶ್ರೀ ಫೌಂಡೇಶನ್ ದವರು ನಮ್ಮನ್ನು ಕರೆಸಿಕೊಂಡು ಮೊನ್ನೆ ಇದನ್ನ ಪುಣ್ಯ ಸ್ನಾನವನ್ನ ಈ ಒಂದು ಕಡಲೆ ಹಿಟ್ಟಿನಿಂದ ಪುಣ್ಯ ಸ್ನಾನ ಮಾಡಿದಲ್ಲಿ ಒಂದು ಜಲಚರ ಪ್ರಾಣಿಗಳನ್ನ ನಾವು ಉಳಿಸುವಂತ ಒಂದು ಕೆಲಸ ಆಗ್ತೈತಿ, ನಮ್ಮ ಆರೋಗ್ಯಕ್ಕೆ ಒಂದು ಒಳ್ಳೇದಾಗ್ತೈತಿ. ಅದಕ್ಕೆ ನಮ್ದೊಂದು ಸೇವೆ ಐತಿ, ತಾವೆಲ್ಲರೂ ಭಾಗವಹಿಸಿ ಅದನ್ನ ಯಶಸ್ವಿಗೊಳಿಸ್ಬೇಕಂತ ನಮಗೊಂದು ಮಾತು ಹೇಳಿದಾಗ ನಾವು ಅಲ್ಲಿವರೆಗೆ ಹೋಗಿ ಅದೊಂದು ಕ್ರೋಢೀಕರಿಸ್ಕೊಂಡು ಬಂದು ಇವತ್ತ ಶಿವಳ ಮತ್ತು ಬದಾಮಿ, ಮಾಕೂಟ, ಶಿವಗಂದ್ರ ಹಾಗೂ ಕೊಣ್ಣೂರ ಮಲಪ್ರಭಾ ನದಿಯ ದಡದಲ್ಲಿ ಇದನ್ನು ಹಂಚುವಂತ ಒಂದು ಕಾರ್ಯವನ್ನ ಕೈಗೊಂಡಿದ್ದೇವೆ. ಹಾಗಾಗಿ ನಮ್ದು ಒಂದು ಸುದೈವ ಬೇಕು, ಯಾಕಂದ್ರೆ ನಾವು ಆಕಸ್ಮಿಕ ಬಂದ್ಬಿಟ್ಟಿದ್ವಿ. ಇನ್ನು ನಾವು 7 ವರ್ಷ ಹೆಚ್ಚು ಕಮ್ಮಿ ಲೇಟ್ ಆಗಿದ್ರೆ ನಾವು ಇದೊಂದು ಅವಕಾಶವನ್ನು ಕಲ್ಕೊಳ್ತಿದ್ವಿ ಅಂತ ಒಂದು ಭಾವನೆ ವ್ಯಕ್ತಪಡಿಸಿ, ಹಾಗಾಗಿ ನಮಗೂ ಒಂದು ಸೇವೆ ಸಿಕ್ಕಿದ್ದು ಪುಣ್ಯ ಅಂತ ತಿಳ್ಕೊಂಡು ನಮ್ಮ ಭಾರತೀಯ ಕಿಸಾನ್ ಸಂಘದ ಸಹಯೋಗ ಮತ್ತು ವರಶ್ರೀ ಫೌಂಡೇಶನ್ ಅವರ ಒಂದು ಕಾರ್ಯ ಶ್ಲಾಘನೀಯ ಅನ್ನುವಂಥ ಮಾತನ್ನು ಹೇಳಿ,
ನಮ್ಮ ಮಲಪ್ರಭಾ ನದಿಯ ಅಡ್ಡಲಾಗಿ ಕಟ್ಟಿದ 100 ವರ್ಷಗಳ ಹಿಂದಿನ ಸೇತುವೆಯ ಶತಮಾನೋತ್ಸವವನ್ನ ನಮ್ಮ ಗೋವನಕೊಪ್ಪದ ಗ್ರಾಮದ ಹಿರಿಯರು ಆಚರಿಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ನಮ್ಮ ನಿಮ್ಮೆಲ್ಲರ ಗುರುಗಳು ಹಾಗೂ ಕನ್ನಡ ಭಾಷೆಯ ಒಂದು ನಿಲುವನ್ನು ಎತ್ತಿ ಹಿಡಿದಂತ ನಮ್ಮ ಗುರುಗಳಾದ ನಮ್ಮ ನಿಮ್ಮೆಲ್ಲರ ಗುರು ಶ್ರೀ ಶಾಂತಲಿಂಗ ಮಹಾಸ್ವಾಮಿಗಳು, ದೊರೆಸ್ವಾಮಿ ರಕ್ತಮಠ ಬೈರಟ್ಟಿ ಮತ್ತು ಶಿರೋಳ ಇವರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕವಾದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಗೈಯುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಗುರು ಹಿರಿಯರೇ ಹಾಗೂ ಶ್ರೀ ಮಲಪ್ರಭಾ ನದಿಯ ಒಂದು ಪುಣ್ಯ ಸ್ನಾನವನ್ನು ಗೈಯಲು ಬಂದಂತ ಎಲ್ಲ ಭಕ್ತ ಭಕ್ತಾದಿಗಳೇ, ಬಂಧುಗಳೇ, ಇವತ್ತು ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಅತ್ಯುತ್ತಮ ಅದ್ದೂರಿಯಾಗಿ ನಡೀಬೇಕಾಗಿತ್ತು. ಆದರೆ ಯಾಕೆ ನಮ್ಮ ಊರಿನವರು ಇಂಟ್ರೆಸ್ಟ್ ತಗೊಂಡಿಲ್ಲ ಗೊತ್ತಿಲ್ಲ. ಮುಂದೊಂದು ದಿನದಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನ ಈ ವರ್ಷ ತುಂಬುದ್ರೊಳಗೆ ಮಾಡಿ ಕೊಡ್ತೇವಂತ ಶ್ರೀಗಳಿಗೆ ಅಭಿಲಾಷೆಯನ್ನ ಕೊಡುತ್ತಾ, ಮತ್ತೆ ಈ ವರದಾಶ್ರೀ ಫೌಂಡೇಶನ್ ಅವರು ಹಾಗೂ ಭಾರತೀಯ ಕಿಸಾನ್ ಸಂಘ ಗದಗ ಘಟಕದವರು ಒಂದು ಈ ವಿಷ ಸ್ನಾನವನ್ನ ಬಿಟ್ಟು ಶಾಂಪೂ ಮತ್ತು ಸಾಬೂನನ್ನ ಉಪಯೋಗಿಸಿ ನಮ್ಮ ನದಿಯಲ್ಲಿ ಇರ್ತಕ್ಕಂಥ ಜಲಚರಗಳನ್ನ ಸಾಯಿಸುವುದಕ್ಕಿಂತ ಅವುಗಳ ಒಂದು ಸಂರಕ್ಷಣೆ ರಕ್ಷಣೆಗೋಸ್ಕರವಾಗಿ ಒಂದು ವರದಾಶ್ರೀ ಫೌಂಡೇಶನ್ ಅವರು ಕಡಲೆ ಹಿಟ್ಟಿನ ಒಂದು ಪ್ಯಾಕ್ ಅನ್ನು ಕೊಟ್ಟು ಕಳಿಸಿದ್ದಾರೆ. ಆ ಒಂದು ಕಡಲೆ ಹಿಟ್ಟನ್ನ ಹಚ್ಚಿ ಸ್ನಾನ ಮಾಡೋದ್ರಿಂದ ನಮ್ಮ ಶರೀರವು ಕಾಂತಿಯುಕ್ತವಾಗಿ ಹಾಗೂ ಯಾವುದೇ ರೋಗ ರುಗಾದಿಗಳಿದ್ರೂ ಸಹಿತ ಅದು ಸ್ವಚ್ಛವಾಗಿ ಹಾಗೂ ನಮ್ಮ ನದಿಯಲ್ಲಿ ಇರ್ತಕ್ಕಂಥ ಎಲ್ಲ ಜಲಚರಗಳ ಸಂರಕ್ಷಣೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಈ ಒಂದು ಕಡಲೆ ಹಿಟ್ಟಿನ ಪುಣ್ಯ ಸ್ನಾನವನ್ನು ಮಾಡಿ.
ಅವತಾರದ ಕಾಳಿಗ ತಾಯಿಗೆ ಮಾದೇವಿನಾರತಿ ಬೆಳಗೋನು ಬಾರೆ, ಬೆಳಗೋನು ಬಾರೆ. ಜೈ.